ಹೇಳೋದಾದ್ರೆ?
ಇವತ್ತಿನ ನಮ್ಮ ಮೂವಿ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಕಂಠೀರವ ಸ್ಟುಡಿಯೋದಲ್ಲಿ ಸ್ಟಾರ್ಟ್ ಮಾಡ್ತಿರೋದು ತುಂಬ ಖುಷಿ ಇದೆ. ಎಲ್ಲರ ಬ್ಲೆಸ್ಸಿಂಗ್ಸ್ ತಗೊಂಡು ನಮ್ಮ ಮೂವಿ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಿರೋದ್ರ ಬಗ್ಗೆ ಖುಷಿ ಇದೆ.
ಎಷ್ಟು ಹ್ಯಾಪಿ ಇದೆ ಈ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡಿದ್ರೆ, ನಿಮ್ಗೆ ಅವಕಾಶ ಸಿಕ್ಕಿದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ತುಂಬ ಖುಷಿ ಇದೆ. ಲೈಕ್ ತುಂಬ ಜನ ಹೇಳ್ತಾರೆ, ಲೈಕ್ ಬ್ಲೆಸ್ಡ್ ಅನ್ಸುತ್ತೆ ಈ ಪ್ರೊಡಕ್ಷನಿಂದ ಲಾಂಚ್ ಆಗ್ತಿದ್ಯಾ ಅಂತ. ಖಂಡಿತವಾಗ್ಲೂ I am blessed to be a part of this production. ಈ ಪ್ರೊಡಕ್ಷನಿಂದ ಮೊದಲನೇ ಸಿನಿಮಾದ ಹೀರೋಯಿನ್ ನಾನಾಗಿರೋದು ತುಂಬ ಖುಷಿ ಇದೆ. And at the same time opportunity ಸಿಕ್ಕಿದೆ ಅಂತ ನಾನು ಅದನ್ನು ಲೈಟಾಗಿ ತೊಗೊಂಡಿಲ್ಲ. ಪ್ರತಿಯೊಂದು ಸೀನಿಗೂ ತುಂಬ ವರ್ಕ್ ಮಾಡಿದ್ದೀನಿ.
ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ?
ರೆಬೆಲ್ ಅವರು, ಶೀಸ್ ರೆಬೆಲ್. ನೀವೇ ನೋಡಿದ್ದೀರಾ ಇಂಟರ್ವ್ಯೂಸಲ್ಲಿ. ಕೈಂಡ್ ಆಫ್ ಇನ್ಸ್ಪಿರೇಷನ್ ಅನ್ಸುತ್ತೆ, because ತುಂಬ strong, being a girl or being a lady, ತುಂಬ ಕಲಿಯೋದಿದೆ ಅವರಿಂದ, ಸ್ಟ್ರಾಂಗ್ ಆಗಬೇಕು ಅಂತ.
ಹೇಗಿರ್ತಾರೆ ನಿಮ್ ಜೊತೆಲ್ಲ, ಹೇಗಿದ್ರು Yash ಅವ್ರ ತಾಯಿ?
ನಮ್ಮ ಜೊತೆ ಎಲ್ಲ ನಾರ್ಮಲ್ ಪ್ರೀತಿಯಿಂದನೇ ಮಾತಾಡ್ತಾರೆ. ಅಂದರೆ ಅದೇ ಅವ್ರು ತುಂಬ ಸ್ಟ್ರೇಟ್ ಫಾರ್ವರ್ಡ್ ಅಷ್ಟೇ.
Kothalavadi ಸಿನಿಮಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ?
ತುಂಬ ಸ್ಪೆಷಲ್. ನನ್ನ ಮೊದಲನೇ ಸಿನಿಮಾ ಇದು ಆಸ್ ಅ ಲೀಡ್. ಸೊ ಅದ್ರ ಬಗ್ಗೆ ತುಂಬ ಖುಷಿ ಇದೆ. No words to express.
ಯಾಕೆ ನೋಡ್ಬೇಕು ಆಡಿಯನ್ಸ್?
ಯಾಕೆ ನೋಡಬೇಕು ಅಂದರೆ, ಇವಾಗ ಪರಭಾಷೆಯಲ್ಲಿ ಬರುವಂಥ ಸಿನಿಮಾಗಳು ಕನ್ನಡದಲ್ಲೇ ಬಂದರೆ, ಅಲ್ಲಿರೋ ಕಂಟೆಂಟ್ ಅಥವಾ ಅಲ್ಲಿರೋ ಫ್ಲೇವರ್ಸ್ ಕನ್ನಡದಲ್ಲೇ ಸಿಕ್ಕರೆ, ಕನ್ನಡದವರು ಆ ಥರ ಸಿನಿಮಾ ಮಾಡಿದ್ರೆ ನೋಡ್ತೀವಿ ಅಂತ ಹೇಳೋ ಜನರಿಗೆ ನಮ್ಮ ಸಿನಿಮಾ ತಂಡ ಆ ಅಟೆಂಪ್ಟ್ ಮಾಡಿದೆ. ಆ್ಯಂಡ್ ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಷ್ಟೇ.
ನೀವು ಈ ಒಂದು ಡಿಸಿಷನ್ ಮಾಡಿಲ್ಲ ಅಂತ ಹೇಳಿದ್ರೆ ಸಿನಿಮಾ ಮಿಸ್ ಆಗ್ತಾ ಇತ್ತು.
ಖಂಡಿತವಾಗ್ಲೂ ಮಿಸ್. ನಾನು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೇಳ್ದಂಗೆ ತುಂಬ ಕನ್ಫ್ಯೂಷನ್ ಅಲ್ಲಿದೆ, ತಗೊಳ್ಳೋದಾ ಬೇಡವಾ ಅಂತ. Because ತುಂಬ ಕ್ವೆಶನ್ಸ್ ಇತ್ತು ನನಗೆ. Everything happens for a reason. I am happy about it.
Madam, as a lady producer ಜೊತೆ ವರ್ಕ್ ಮಾಡಿದ್ದ ಅನುಭವದ ಬಗ್ಗೆ ಹೇಳೋದಾದ್ರೆ, ಮತ್ತೆ ಲೇಡಿ ಪ್ರೊಡ್ಯೂಸರ್ ಅಂಡರ್ ಅಲ್ಲಿ ನೀವು ಇಂಟ್ರೊಡ್ಯೂಸ್ ಆಗ್ತಾ ಇರೋದು ಬಿಗ್ ಸ್ಕ್ರೀನ್ಗೆ, ಸೊ ಅದ್ರ ಬಗ್ಗೆ, ಲೈಕ್ ಅಫ್ಕೋರ್ಸ್ ಫಸ್ಟ್ ಸಿನಿಮಾದಲ್ಲೇ ಲೇಡಿ ಪ್ರೊಡ್ಯೂಸರ್ ಅಂದಾಗ ನಮಗೂ ಖುಷಿ ಆಗುತ್ತೆ ಆಸ್ ಎ ಗರ್ಲ್ಸ್ ಆಗಿ.
ಹಾಂ,
ಸೊ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ, ಮತ್ತೆ ಅವರು ಕಮಾಂಡಿಂಗ್ ಇದೆಯಲ್ಲ Yash ಅವರು ಮಾತಾಡೋದು, ಅದು ತುಂಬಾನೇ ಚೆನ್ನಾಗಿದೆ. ಒಂದು ಹೋಪ್ಸ್ ಇದೆ ಸಿನಿಮಾ ಇದು ಪಿಕ್ ಆಗ್ಬೋದು, ಅವ್ರಿಗೆ ಒಂದಷ್ಟು ಸಿನಿಮಾ ಬಗ್ಗೆ ನಾಲೆಡ್ಜ್ ಇದೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಹೇಳಿ.
ಅವ್ರ ಅಂಡರಲ್ಲಿ ವರ್ಕ್ ಮಾಡೋದು ಅಂದರೆ ನಾವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋವರೆಗೂ ನಮಗೆ ಗೊತ್ತೇ ಇರಲಿಲ್ಲ ಅವರೇ ಪ್ರೊಡ್ಯೂಸರ್ ಅಂತ. ಸೊ ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ನನಗೆ. ಅಂದರೆ ಅವ್ರು ಯಾವತ್ತೂ ಸೆಟ್ಟಿಗೆ ಬಂದಿಲ್ಲ. ಯೂಶಲಿ ಶೂಟಿಂಗ್ಸ್ ಎಲ್ಲ ಹೇಗಾಗುತ್ತೆ ಹಾಗೆ ಆಗಿತ್ತು. ಬಟ್ ಇವಾಗ ನೀವು ಹೇಳ್ದಂಗೆ ಇವಾಗ ಅವರು ಫಸ್ಟ್ ಟೈಮ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಅಟೆಂಪ್ಟ್ ಮಾಡಿರೋದ್ರಿಂದ ನಾರ್ಮಲ್ ಕಂಟೆಂಟ್ನ ಚೂಸ್ ಮಾಡ್ತಾರೆ ಅಂತ ಅನ್ಸಲ್ಲ. ಅವ್ರು ತುಂಬ ಚೆನ್ನಾಗಿರೋ ಕಂಟೆಂಟ್ನ ಚೂಸ್ ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಹೋಪ್ಫುಲಿ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ.